ಒಂದು ಫ್ಯಾಮಿಲಿ ಇದ್ದಂಗೆ. ಸೊ ಕಿಟ್ಟಿ ಸರ್ ಅಂದ್ರೆ ನಮ್ಗೆ ನಾವು ಒಂದು ಬುದ್ಧಿ ಬಂದಾಗಿಂದ ಡಂಬಲ್ ಫ್ರಾಂಚೈಸ್ ಶುರು ಆಗಿದೆ. ಸೊ ಇದೇ ರೀತಿ ಇನ್ನೂ ಕರ್ನಾಟಕದಾದ್ಯಂತ ಆಗ್ಲಿ, ಅವ್ರಿಗೆ ಅವ್ರ ನಾಲೆಜ್, ಅವ್ರ ವಿದ್ಯೆ ಏನಿದೆ ಎಲ್ಲರಿಗೂ ಯೂಸ್ ಆಗ್ಲಿ. ನಮ್ಮೆಲ್ಲ ನಮ್ಮ ಫಿಟ್ನೆಸ್ ಅಲ್ಲಿ ಅವ್ರ ಮೇಜರ್ ಇದಿದೆ. ಸೊ ಇದನ್ನ ಅಜಯ್ ಪ್ರೇಮ ಒಪ್ತಾರೆ, ನಾವೆಲ್ಲರೂ ಆಲ್ಮೋಸ್ಟ್ ಅವರಿಂದನೇ ಸ್ಮಾರ್ಟ್ ಕಾಣೋದು ಅಂತ ಹೇಳ್ಬೋದು. ಸೊ ಒಳ್ಳೇದಾಗ್ಲಿ.
ಮತ್ತೆ GYM ಮತ್ತೆ ವರ್ಕೌಟ್ ವಿಚಾರದಲ್ಲಿ ಅವ್ರಿಗಿರುವಂತ ಶಿಸ್ತು ಮತ್ತೆ ಡೆಡಿಕೇಶನ್ ಮತ್ತೆ ಜೊತೆಗೆ ಯಾರು ಇರ್ತಾರೆ, ನಂಬ್ಕೊಂಡ್ ಬಂದಿರ್ತಾರೆ, ಅವ್ರಿಗೆಲ್ಲ ಟ್ರೈನ್ ಅಪ್ ಮಾಡುವಂತ ರೀತಿ ಅವರು.
ಅದನ್ನ ಮೆಚ್ಚಲೇಬೇಕು ಅವ್ರ ಬಗ್ಗೆ. ಯಾಕಂದ್ರೆ ಒಂದೇ ಒಂದಿನ ಅವ್ರು ಇವತ್ತವರೆಗೂ ಲೇಟಾಗಿ ಬಂದಿಲ್ಲ. ನಾವು ಒಂದ್ 5 ನಿಮಿಷ ಲೇಟ್ ಆಗ್ತೀವಿ ಹೊರತು ಒಂದಿನ ಅವ್ರು ಲೇಟಾಗಿ ಬರಲ್ಲ. ಯಾವತ್ತೇ ಇದ್ರು ಆ ಕ್ಲಾಸ್ ಇರ್ಲಿ, ಆ ಒಂದು ಸಣ್ಣದಾಗಿ ಏನೋ ನಮ್ಗೊಂದು ಡಯಟ್ ಇದು ಮಾಡೋದಾಗ್ಲಿ, ಅವ್ರಿಗೆ ಎಷ್ಟು thanks ಹೇಳ್ಬೇಕು, ಅವ್ರ ಫ್ಯಾಮಿಲಿಗೆ ಅಷ್ಟೇ thanks ಹೇಳ್ಬೇಕು. ಪಾಪ ಅವ್ರ ಮನೇಲಿ ನಮ್ಗೆ ಎಷ್ಟೋ ಸಲ ಅಡುಗೆ ಮಾಡಿ ನಮ್ಮೆಲ್ಲರಿಗೂ ಊಟ ಎಲ್ಲ ಕಳಿಸ್ತಾರೆ ಅವರು. ಸೊ ಎಷ್ಟು thanks ಹೇಳಿದ್ರು ಸಾಲದು.
ಫಿಟ್ನೆಸ್ ಫಾಲೋ ಮಾಡದೆ ಅವ್ರು ಹೇಗೆ ಟಾರ್ಚರ್ ಕೊಡ್ತಾರೆ, ಹೇಗೆ ಸರ್?
ನಾನು ಅವ್ರಿಗೆ ರೇಗಿಸ್ತಾ ಇರ್ತೀನಿ ಯಾವಾಗ್ಲೂ ಅವ್ರಿಗೆ, ಸರ್ ನಾನು ಚೆನ್ನಾಗಿದ್ದೀನಿ ಅಂದ್ರು ಜನ ನಿಮ್ಮಿಂದನೇ, ಚೆನ್ನಾಗಿಲ್ಲ ಅಂದ್ರು ನಿಮ್ಮಿಂದನೇ, ನೋಡ್ಕೊಳ್ಳಿ ಅಂತ. ಸೊ ಯಾವಾಗಾದ್ರು ಸ್ವಲ್ಪ ನಾವು ಬ್ಯುಸಿಯಾಗಿ ವರ್ಕೌಟ್ ಮಾಡ್ತಿಲ್ಲ ಅಂದ್ರೆ, ಸರ್ ನಂದೆಲ್ಲ ಪ್ರಾಬ್ಲಮ್ ನಿಮ್ದು ಅಂತೀನಿ. ನಾನು ಎಷ್ಟೇ ಬ್ಯುಸಿ ಇದ್ರು ನೀವು ಫಾಲೋ ಮಾಡಿ. ಭಯಂಕರ ಸ್ಟ್ರಿಕ್ಟು. ನಾವು ಯಾವಾಗ್ಲೂ ಬೈತಾ ಇರ್ತೀವಿ ನಾವು. ಅಂದ್ರೆ ಅವ್ರೇನು ಫುಡ್ ಹಾಳಾಗೋಗ್ಲಿ, ಅವ್ರಿಗೇನು ಬೇರೆ ಅಭ್ಯಾಸಗಳು ಇಲ್ಲ ಲೈಫಲ್ಲಿ. ನಾವು ಒನ್ಸಿನ ವೈಲ್ ಯಾರಿಗೂ ಏನು ಬಿಡೋದು ಇಲ್ಲ, ಆ ಥರ ಅವರು.
ನಿಮ್ ಪರ್ಟಿಕ್ಯುಲರ್ GYM ವರ್ಕೌಟ್ ಹೇಗೆ ನಡೀತದೆ ಈ ಮತ್ತೆ ಸಿನಿಮಾದ ರೆಡಿ ಆಗ್ತಿರೋದ್ರಿಂದ ಕಂಟಿನ್ಯೂ ಆಗಿದೆ ಹೇಗೆ?
ಸೇಮ್ ಯಾವಾಗ್ಲೂ ಅಷ್ಟೇನೆ. ಲಾಂಗ್ ಟರ್ಮ್, ನಾವು ಯಾವಾಗ್ಲೂ ಲಾಂಗ್ ಟರ್ಮ್ ಯೋಚಿಸ್ತೀವಿ. ಸೊ ಲಾಂಗ್ ಟರ್ಮ್ ನೀವು ಪ್ಲಾನ್ ಇಟ್ಟಾಗ ಯಾವುದು ನಿಮ್ಗೆ ಡ್ರಾಸ್ಟಿಕ್ ಆಗಲ್ಲ. ಹೆಲ್ದಿಯಾಗಿ ಆರಾಮಾಗಿ ಊಟ ಮಾಡ್ಕೊಂಡು ಸ್ಲೋ ಆಗಿ ಮಾಡ್ಕೊಂಡು ಹೋಗ್ಬೋದು. ಸೊ ನಮ್ದು ಯಾವ
ಶೂಟಿಂಗ್ ಇರುವಾಗ ಹೇಗಿರುತ್ತೆ ವರ್ಕ್, ಶೂಟಿಂಗ್ ಇಲ್ಲದೆ ಇರುತ್ತೆ?
ಸೇಮ್ ಸರ್, ಶೂಟಿಂಗ್ ಇದ್ರು ನಾವು ಬೆಳಗ್ಗೆ ಬೇಗ ಏಳ್ತೀವಿ, ಬೇಗ ಎದ್ದು ವರ್ಕೌಟ್ ಮಾಡ್ಲೇಬೇಕಾಗುತ್ತೆ. ಶೂಟಿಂಗ್ ಇದ್ದಾಗಲೂ ಶೂಟಿಂಗ್ ಇದೆ ಅಂತ ನಾವು ರಿಲ್ಯಾಕ್ಸ್ ಆಗಕ್ಕಾಗಲ್ಲ, ಸ್ಕ್ರೀನ್ ಮೇಲೆ ಕಾಣಿಸ್ಬೇಕಲ್ವ ನೀಟಾಗಿ. ಸೊ ವರ್ಕೌಟ್ ಮಾಡ್ತಾನೆ ಇರ್ಬೇಕು.
ವರ್ಕೌಟ್ಗೆ ಇಲ್ಲೂ ಬರ್ಬೋದಾ ಸರ್ ಅಂತ?
ಹಾ,
ನೆಕ್ಸ್ಟ್ ದಿನಗಳ ಇಲ್ಲಿಗೂ ಬರ್ಬೋದಾ ವರ್ಕೌಟ್ಗೆ?
ಬರ್ಬೋದೇನೋ ನೋಡ್ಬೇಕು. ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು ಎಲ್ಲ ನಮ್ಮ ಹುಡುಗರೆಲ್ಲ, ತುಂಬಾ ಅಡ್ವಾನ್ಸ್ಡ್ ಆಗಿದೆ ಇದು ಅಂತ. ಸೊ ಯಾವಾಗಲಾದ್ರು ಮಧ್ಯದಲ್ಲಿ ಒಂದೆರಡು ದಿನ ಬಂದ್ ಮಾಡೋಣ ಅಂತ ಅನ್ಕೋತಾ ಇದ್ವಿ. ರಿಕವರಿ ಎಲ್ಲ ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳ್ತಾರೆ.
ಸರ್, ಕತ್ರಿಗುಪ್ಪೆ ಅಂತ ಅಂದ್ರೆ ನಿಮ್ಮ ಏರಿಯಾ.
ಸಿನಿಮಾಗೋಸ್ಕರ
ಸೊ ನೀವು ತುಂಬಾ ವರ್ಷಗಳಿಂದ ಇಲ್ಲೇ ಇದ್ದೀರಿ, ಎಷ್ಟು ಮಿಸ್ ಮಾಡ್ಕೊಳ್ತಿದ್ರೆ ಇವಾಗ ಇಲ್ಲೇ ಬಂದ್ಬಿಟ್ಟು.
ಹೌದು, ಇಲ್ಲ ಈಗಲೂ ನಮ್ಮ ಮನೆ ಇಲ್ಲೂ ಒಂದು ಮನೆ ಇದೆಯಲ್ಲ, ಸೊ ಇಲ್ಲೂ ಮನೆ ಇದೆ, ತಂಗಿ ಇಲ್ಲೇ ಹತ್ರದಲ್ಲಿದ್ದಾರೆ. ಅಂಡ್ ಈ ಏರಿಯಾ ಎಲ್ಲ ನನಗೆ ತುಂಬಾ ಎಷ್ಟೋ ವರ್ಷ ಆಗಿತ್ತು ಬಂದು, ಬಟ್ ಈ ಏರಿಯಾ ಎಲ್ಲ ನನಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ಸೊ ಇಲ್ಲೊಂದು GYM ಆದಂಗೆ ಆಯ್ತು.
ಟ್ರಾವೆಲ್ ಜಾಸ್ತಿ ಮಾಡ್ತಿರೋದು, ಸಿನಿಮಾಗೋಸ್ಕರ ಟ್ರಾವೆಲ್ ಮಾಡ್ತಾ ಇದ್ದಾರೆ ಬೇರೆ ಬೇರೆ ಕಡೆ. ಹಾಗಾಗಿ ಹೇಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ ಸರ್ ವರ್ಕೌಟ್, GYM, fitness ಎಲ್ಲ?
ಏನಿಲ್ಲ, ಅವ್ರನ್ನೇ ಎತ್ತಕೊಂಡು ಹೋಗೋ ಜೊತೆಲಿ ಅಷ್ಟೇ. ಸೊ ಅವ್ರ ಫ್ಯಾಮಿಲಿಲು ಅವರು ನಮ್ ಜೊತೆನೆ, ನಾವೆಷ್ಟು ದಿನ ದೂರ ಇರ್ತೀವೋ ಅವ್ರ ಮನೇಲೂ ಅಡ್ಜಸ್ಟ್ ಮಾಡ್ಕೋಬೇಕು ಅಷ್ಟೇ.
ಶೂಟಿಂಗ್ ಇದ್ದಾಗ ಶೂಟಿಂಗ್ ಶೆಡ್ಯೂಲ್ ಅದರಲ್ಲಿ ಸ್ವಲ್ಪ ಬಿಸಿ ಇರ್ತಾರೆ, ವರ್ಕೌಟ್ ಆ ತರದ್ದು. ಸೊ KGF ಆದ ನಂತರ ಶೂಟಿಂಗ್ ಯಾವ್ದು ಇಲ್ಲ, ಸೊ ಬೇರೆ ಪ್ಲಾನಿಂಗ್ ಎಲ್ಲ ಇರ್ತಾರೆ. ಯಾವ ತರ ಬ್ಯಾಲೆನ್ಸ್ ಆಗ್ತಾ ಇದೆ ಅಂತ, ಎಷ್ಟು ಮಿಸ್ ಮಾಡ್ಕೊತೀರಿ ಶೂಟಿಂಗ್, ಕ್ಯಾಮ್ರಾ ಎಲ್ಲ?
ಅಂದ್ರೆ ಇವಾಗ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಶೂಟಿಂಗ್ ಅಲ್ಲಿ ಎಷ್ಟು ಬಿಸಿ ಇದೀನೋ ಅದಕ್ಕಿಂತ ಜಾಸ್ತಿ ಬಿಸಿ ಇದೀನಿ. ಕೆಲಸ ಇದು ಬೇರೆ ತರ ನಡೀತಾ ಇದೆ. ಸೊ ಅದರಿಂದ ನನಗೇನು ಫ್ರೀಯಾಗಿ ಕೂತಿದ್ದೀನಿ ಅನ್ನೋದಂತೂ ಇಲ್ಲ. ಕೆಲಸ ಮಾಡಿ ಫ್ರೀ ಇದ್ರೆ ಮನೇಲಿ ಇರ್ತೀನಿ ಅಷ್ಟೇ, ಅಂದ್ರೆ ಫ್ಯಾಮಿಲಿ ಜೊತೆ ಇರ್ತೀನಿ.
ತುಂಬಾ ಒಳ್ಳೆ ದಿನ ಆಕ್ಚುಲ್ ಆಗಿ ಇವತ್ತು ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಷನ್ ಕೂಡ ಆಗಿದೆ.
ಅದಕ್ಕೆ ಬೇಗ ಬಿಟ್ಬಿಟ್ರೆ ನಾವು ಹೋಗಿ ಮನೇಲಿ ಸೆಲೆಬ್ರೇಷನ್ ಮಾಡ್ಕೋಬಹುದು.
ಮೇಡಮ್ ಫೋಟೋ
ಸರ್, ಏನ್ ಗೊತ್ತಾ, ಮೇಲ್ಕೋಟೆದ ಒಂದು ಪುಳಿಯೋಗರೆ ಇನ್ಸಿಡೆಂಟ್ ಇನ್ನೂ ನಮ್ಮ ಮೈಂಡ್ ಅಲ್ಲಿ ಇದೆ. ಆ ಎಲೆಕ್ಷನ್ ಕ್ಯಾಂಪೇನ್ ಟೈಮಲ್ಲಿ ಅವ್ರು ಬೇಡ ಅಂದಿದ್ದಕ್ಕೆ ನೀವು ತಿಂದಿಲ್ಲ. ಈಗಲೂ ಅದೇ ತರ ಸ್ಟ್ರಿಕ್ಟ್ ಆಗಿರುತ್ತಾ ಅಥವಾ ಒಂದು ಚೀಟು ಗೀಟು ಆ ಥರದ್ದೇನೋ ನಡೆಯುತ್ತಾ?
ನಾನ್ ಯಾವುದೇ ವಿಷಯದಲ್ಲೂ ಚೀಟ್ ಮಾಡಲ್ಲ, ನಡೀತಿದ್ಕೊಂಡು ಮಾಡ್ತೀವಿ ಅಂದ್ರೆ ಹೇಳ್ಬಿಟ್ಟು ಮಾಡ್ತೀವಿ.
ಸರ್, ರಾಕಿ ರೋಲ್ಗೋಸ್ಕರ ನಿಮ್ಮ ಬಾಡಿನ ಡಿಸೈನ್ ಮಾಡ್ಕೊಂಡಿದ್ರಿ. ಸೊ ಹಾಗೆ ಟಾಕ್ಸಿಕ್ಗೋಸ್ಕರ ಬೇರೆ ತರ ಡಿಸೈನ್ ಅಂದ್ರೆ ಬೇರೆ ಏನಾದ್ರು ಟ್ರೈ ಮಾಡ್ತಿದ್ರೆ ಹೇಗೆ ಸರ್?
ಈಗ ಅದ್ರ ಬಗ್ಗೆ ಮಾತಾಡ, ಅಫ್ಕೋರ್ಸ್ ಆ ಪಾತ್ರಕ್ಕೆ ಏನ್ ತಕ್ಕಂಗಿರುತ್ತೆ ಅದ್ರ ತರ ಮಾಡ್ತಾ ಇರ್ತೀವಿ. ಅದ್ರದ್ದು ಏನ್ ಹೇಳೋದು ಇವಾಗ.
ಸ್ನೇಹಿತನಿಗೋಸ್ಕರ ಬಂದು GYM ಇನಾಗ್ರೇಟ್ ಮಾಡ್ಕೊಂಡಿದ್ದೀರಿ. ಸೊ ಲೈಫ್ ಪಾರ್ಟ್ನರ್ ಇವತ್ತು ವ್ಯಾಲೆಂಟೈನ್ಸ್ ಡೇ ಬೇರೆ, ಹೇಗಿತ್ತು ಸರ್ ಇವತ್ತು ದಿನ?
ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆ ಮಧ್ಯಾಹ್ನ ಎಲ್ಲ ನಾನು ಮಕ್ಕಳ ಜೊತೆ ಸ್ಕೂಲ್ ಹತ್ರ ಹೋಗಿ ಕರ್ಕೊಂಡ್ಬಂದು ಊಟ ಮಾಡಿ ಅದೊಂಥರ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಆಯ್ತು. ಈಗ ನಾವು ಹೋಗ್ಬೇಕು, ಗೊತ್ತಿಲ್ಲದೆ ಹಾಕೊಂಡ್ಬಿಟ್ಟಿದಾರೆ ಇವರು ವ್ಯಾಲೆಂಟೈನ್ಸ್ ಡೇ ಅಂತ. ನಾನು ಗೊತ್ತಿಲ್ಲದೆ ಓಕೆ ಸರ್ ಅಂತ ಹೇಳ್ಬಿಟ್ಟೆ. ಆಮೇಲೆ ಗೊತ್ತಾಯ್ತು 14th Feb 14 ಇದು ಅಂತ. ಸೊ ಎನಿವೇಸ್ ಕೇಳಿ, ಎಲ್ಲರದು ಅದೇ ಇದಿರುತ್ತೆ.
ಕೊನೆದಾಗಿ ಟಾಕ್ಸಿಕ್ ಶೂಟಿಂಗ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಬಾರ್ಬಿಕ್ಯೂ?
ಆದಷ್ಟು ಬೇಗ ಶುರು ಆಗುತ್ತೆ. ಅದು ಕೆಲಸಗಳು ಸ್ಟಾರ್ಟ್ ಆಗಿದೆ, ಬೇರೆ ತರ ಪ್ರೀ ಪ್ರೊಡಕ್ಷನ್ ಇದೆ.
ಶಾರುಖ್ ಖಾನ್ ಅವರು ಕೂಡ ಬರ್ತಾರೆ ಕನ್ನಡಕ್ಕೆ, ಈ ತರದೆಲ್ಲ ಒಂದಷ್ಟು
ನಾನು ನಿಮ್ ಜೊತೆನೆ ನೋಡ್ತಾ ಇರ್ತೀನಿರಪ್ಪ, ನೀವೇ ಏನೇನೋ ವಾರಕ್ಕೊಂದ್ ಆಗ್ತಾ ಇರ್ತೀರಾ. ನಾನು ಆ ಸಿನಿಮಾ ಮಾಡ್ತಾ ಇದ್ದೀನಿ, ಈ ಸಿನಿಮಾ ಮಾಡ್ತಾ ಇದ್ದೀನಿ. ನಾನು ಹೇಳೋವರೆಗೂ ಸ್ವಲ್ಪ ತಾಳ್ಮೆಯಿಂದಿದ್ರೆ ನಿಮ್ಮೆಲ್ರಿಗೂ ಹೇಳ್ತೀನಿ.
ಸರ್, YESH ಅವರು ಈಗ ನಮ್ಗೆ ಜಾಸ್ತಿ ಸಿಗಲ್ಲ. ಆದ್ರೆ ನಾವ್ ಏನೋ ಅನ್ಕೊಂಡಿರ್ತೀವಿ ಚೇಂಜ್ ಆಗಿದಾರೇನೋ ಏನೋ ಅಂತ. ನೀವು ಯಾವ್ದು ಚೇಂಜ್ ಆಗಿಲ್ಲ. ಅದೇ YESH, ಅದೇ ಅಜಯ್ ರಾವ್ ಜೊತೆ ಹಂಗೆ ಕೂತಿದ್ದೀರಾ, ಅದೇ ಪ್ರೇಮ್ ಸರ್ ಜೊತೆ ಹಂಗೆ ಕೂತಿದ್ದೀರಾ, ಹಂಗೆ ಇದ್ದೀರಾ.
ವ್ಯಕ್ತಿತ್ವ ಯಾವತ್ತೂ ಚೇಂಜ್ ಆಗಲ್ಲ.
ಚೇಂಜ್ ಆಗಲ್ಲ. ಅದು ನಮ್ಗೆ ತುಂಬಾ ಇಷ್ಟ ಆಯ್ತು ಸರ್.
ನಾವ್ ಏನಕ್ಕೆ ಚೇಂಜ್ ಆಸಿ ವಿಷಯ ಇಲ್ಲದೆ ಸುಮ್ನೆ ಏನ್ ಮಾತಾಡಕ್ ಸಿಗ್ಲಿ ನಿಮ್ಗೆ? ಏನೋ ವಿಷಯ ಇರ್ಬೇಕು. ಈಗ ಒಂದ್ ಸಿನಿಮಾ ಏನೋ ಮಾಡಿದ್ಮೇಲೆ ಮಾತಾಡ್ಬೋದು. ನಾವ್ ಮಾಡೋ ಕೆಲಸದಲ್ಲೇ ಬ್ಯುಸಿ ಇದ್ದಾಗ ಸುಮ್ನೆ ಮಾತಾಡೋದ್ರಲ್ಲಿ ನಂಗೆ ನಂಬಿಕೆ ಇಲ್ಲ ಅಷ್ಟೇ. ಸುಮ್ನೆ ಬಂದ್ ಸಿಗೋದಕ್ಕಿಂತ ಏನೋ ರೀಸನ್ ಇರ್ಬೇಕು, ಅಥವಾ ಮಾತಾಡಕ್ ಒಂದು ಏನೋ ಕಾರಣ ಇರ್ಬೇಕಲ್ವಾ? ಇಲ್ಲಾಂದ್ರೆ ಸುಮ್ನೆ ಏನ್ ಮಾತಾಡ್ತೀರ?
ಗೆಳೆತನ ವಿಚಾರದಲ್ಲಿ ಸರ್, ನಿಮ್ಗೂ ಆರಂಭದಿಂದ ಇಲ್ಲಿ ತನಕ ನಿಮ್ ಜೊತೆಗೆ ಯಾರಾದ್ರೂ ಎಲ್ಲರೂ ಹಾಗೆ ಇರ್ತಾರೆ, ಜೊತೆಗೆ ಇದ್ದಾರೆ, ಯಾರನ್ನೂ ಬಿಟ್ಕೊಡಲ್ಲ. ಆ ಗೆಳೆತನ ಅಂದ್ರೆ ನಿಮ್ಗೆ ಅಷ್ಟೊಂದು ಕಾಡೋದು ಯಾಕೆ ಅಂತ ಯಾರನ್ನೂ ಬಿಟ್ಕೊಡಲ್ಲ ಯಾವ ವಿಚಾರದಲ್ಲಿ.
I think ಗೆಳೆತನ ಅನ್ನೋದು ಜೊತೆ ಜೊತೆಗೆ ಬೆಳಿಬೇಕು ಯಾವಾಗ್ಲೂ. ನಾನ್ ನಂಬೋದೇನಂದ್ರೆ ಪ್ರೀತಿ ಇರುತ್ತೆ, ಬಟ್ ನೀವು ಜೊತೆಲೇ ಇದ್ದೀರಾ ಅಂದ್ರೆ ಅವರು ಜೊತೆಲಿ ಬೆಳೀತಾ ಇರ್ಬೇಕು. ಈಗ ಗೆಳೆತನ ಅನ್ನೋದು ನನ್ನ ಪ್ರಕಾರ ಒಂಥರ ಮ್ಯಾರಥಾನ್ ಓಡ್ದಂಗೆ. ಮ್ಯಾರಥಾನ್ ಅಲ್ಲಿ ಓಡ್ತಾ ಇರ್ತೀವಲ್ಲ, ಜೊತೆಲಿ ಓಡೋರು ಇರ್ಬೇಕು. ಅವ್ರು ಸುಸ್ತಾಗ್ಬಿಟ್ಟು ನಿಂತ್ಕೊಬಿಟ್ರೆ ನಾವ್ ಎಳ್ಕೊಂಡು ಹೋಗಕ್ಕಾಗಲ್ಲ. ಸೊ ಆದ್ರಿಂದ ಜೊತೆಲಿರೋ ಸ್ನೇಹಿತರು ಆವಾಗ ಆವಾಗ ಜೊತೆಲೆ ಓಡೋ ತರ ಆಗ್ತಾ ಇದ್ರೆ ಶಕ್ತಿಯಿಂದ ಅವರು ನಿಂತ್ಕೊಂಡ್ರೆ ನಾವೆಲ್ಲ ಖುಷಿಯಾಗಿ ಓಡ್ತಾ ಇರ್ಬೋದು, ಓಡ್ತಾ ಮಾತಾಡ್ಕೊಂಡು ಹೋಗ್ಬೋದು. ಇಲ್ಲಾಂದ್ರೆ ಎಲ್ಲಾರು ಹೊತ್ಕೊಂಡು ಹೋಗ್ಬೇಕಾಗುತ್ತೆ, ಕಷ್ಟ ಆಗುತ್ತೆ. ಆಮೇಲೆ ಬಿಟ್ಬಿಟ್ರು ಮುಂದೆ ಹೋಗ್ಬಿಟ್ರು ಅಂತಾರೆ, ಪ್ರಾಬ್ಲಮ್ ಅದಲ್ಲ. ಓಡಕ್ ಅವ್ರಿಗೂ ಜೊತೆಲಿ ಇರ್ಬೇಕು. ಸೊ ಎಲ್ಲರೂ ಜೊತೆಲಿ ಬೆಳೆದಾಗ ಖುಷಿ ಅಷ್ಟೇ.
ಸರ್, ಈಗಿನ KANNADA ಇಂಡಸ್ಟ್ರಿ ಬಗ್ಗೆ ಹೇಳೋದಾದ್ರೆ, ಬೆಳವಣಿಗೆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ? YESH ಸರ್ ಸಿನಿಮಾ ಬೇಕೇ ಬೇಕು ಅಂತ ಅಂತಿದ್ದಾರೆ ಥಿಯೇಟರ್ನವರು ಎಲ್ಲರೂ ಕೂಡ, ನಾವು ಕೂಡ ಎಲ್ಲರೂ ಕಾಯ್ತಾ ಇದೀವಿ.
ಹೌದಮ್ಮ, ನಾನು ನೋಡ್ತಾ ಇರ್ತೀನಿ. ಸತ್ಯ ಏನ್ ಗೊತ್ತಾ, ಯಶೊಬ್ಬರಿಂದ KANNADA ಚಿತ್ರರಂಗ ಅಲ್ಲ, KANNADA ಚಿತ್ರರಂಗಕ್ಕೆ ನಾನೊಂದು ಯಾವ್ದೋ ಒಂದು ಭಾಗದಲ್ಲಿ ಅಥವಾ ಯಾವ್ದೋ ಒಂದು ರೀತಿ ನನ್ನ ಕೆಲಸ ಮಾಡ್ಬೋದು, ನನ್ನ ಸೇವೆ ಏನು KANNADA ಚಿತ್ರರಂಗಕ್ಕೆ ಅಂತ ಯೋಚನೆ ಮಾಡಿದ್ರೆ, ಇಷ್ಟೆಲ್ಲ ಜನ ನಮಗ್ ಕೊಟ್ಟಾಗ ಹೊರಗಡೆ ಬೇರೆ ಭಾಷೆ ಅಥವಾ ಬೇರೆ ಜಾಗಗಳಲ್ಲಿ ನಮ್ಮ ಭಾಷೆ ನಮ್ಮ ಚಿತ್ರರಂಗನ ಹೇಗ್ ನೋಡ್ತಾ ಇದ್ರು, ಇವತ್ತು ಹೇಗ್ ನೋಡಂಗಾಗಿದೆ, ಮುಂದೆ ಈಗ ಇಡೀ ಭಾರತ ದೇಶದ ಜನ ನಮಗೆ ಕೊಟ್ಟಿರೋ ಶಕ್ತಿಯಿಂದ ನಾವ್ ಏನ್ ಮಾಡ್ಬೋದು, ಇದನ್ನ ನಾನು ಯೋಚಿಸಬಲ್ಲೆ. ಆ ಯೋಚಿಸ್ಬೇಕಾದ್ರೆ ಒಂದಷ್ಟು ಕೆಲಸ ಆಯ್ಕೆ ಮಾಡ್ಕೋಬಹುದು, ನಾವ್ ಯಾವ ತರ ಮಾಡ್ಬೋದು ಅಂತ. ಈಗ ಇಲ್ಲಿ ಇಂಟರ್ನಲ್ ಏನಾಗ್ತಿರುತ್ತೆ ಅದಕ್ಕೆ ತಕ್ಕಂಗೆ ಬೆಳ್ಕೋಬೇಕು. ನೀವು ಯಾವಾಗ ಹೊಸ ಪ್ರತಿಭೆಗಳು ಬರ್ತಾರೆ ಅವ್ರಿಗೆ ಪ್ರೋತ್ಸಾಹ ಕೊಡದೆ ಇರೋ ಇಬ್ರು ಮೂರ್ ಜನಕ್ಕೇನೆ ನೀವು ಇಲ್ಲ ಅವರು ಮತ್ತೆ ಮತ್ತೆ ಮಾಡಿ ಅಂತ ಹೇಳೋದು, ಮಾಡಿದ್ಮೇಲೆ ಕ್ವಾಲಿಟಿ ಇಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ಸೊ ಹೊಸ ಹುಡುಗರಿಗೆ ಹೊಸ ಹೀರೋಗಳಿಗೆ ಇದು ಕೊಡ್ಬೇಕು. ಅಂಡ್ ಎಲ್ಲರೂ ಕಷ್ಟಪಡ್ತಾರೆ. ಈಗ ಪ್ರೇಮ್ ಸಿನಿಮಾ ಮಾಡ್ತಾ ಇರ್ತಾರೆ, ಅಜಯ್ ಸಿನಿಮಾ ಮಾಡ್ತಾ ಇರ್ತಾರೆ. ಸಿನಿಮಾ ಬಂದಾಗ ಅವ್ರು ಏನಕ್ಕೆ ಎಫರ್ಟ್ ಆಗ್ತಾ ಇರ್ತಾರೆ? ಎಂಟೈರ್ ಇಂಡಸ್ಟ್ರಿ ಅಂದ್ರೆ ಒಂದು ಚಾನೆಲ್ಗಳಾಗ್ಬೋದು, ರೈಟ್ಸ್ಗಳು ಕೊಟ್ಟು ಸಪೋರ್ಟ್ ಮಾಡೋದಾಗ್ಬೋದು, ಬೈಯಿಂಗ್ ಮಾಡಿ ಅವ್ರಿಗೆ ಬ್ಯಾಕ್ ಮಾಡೋದಾಗ್ಬೋದು. ಒಂದ್ ಸಿನಿಮಾ ಸೋತ ತಕ್ಷಣ ತಿರುಗದೆ ಹೋಗ್ಬಿಟ್ರೆ ಹೀರೋಗಳು ದಿನ ಹುಟ್ಟಕ್ಕಾಗಲ್ಲಮ್ಮ. ಕಷ್ಟಪಟ್ಟು ತುಂಬಾ ದಿನ ಇದು ಮಾಡಿ ಬೆಳೆದಿರ್ತಾರೆ. ಸೊ ಇಂಡಸ್ಟ್ರಿ ಸಪೋರ್ಟ್ ಮಾಡ್ಬೇಕಾಗುತ್ತೆ. ಯಾವಾಗ್ಲೂ ಸಿನಿಮಾ ಹಿಟ್ಟೇ ಆಗಲ್ಲ ಅಥವಾ ಫ್ಲಾಪ್ ಆಗ್ಬಿಟ್ಟಾರೆ ಮತ್ತೆ ಹಿಟ್ಟಾಗಲ್ಲ ಅನ್ನೋದೇನಿರಲ್ಲ. ಸೊ ಎಲ್ಲರೂ ನೀವು ಎಲ್ಲರಿಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡಬೇಕು. YESH ಇದೊಂದು ಜವಾಬ್ದಾರಿ ವಹಿಸ್ಕೋಬಹುದು. ಸೊ ನಾನೇನೋ ಒಂದು ಬೇರೆ ದಾರಿಗೆ ಹೊರಟಿದ್ದೀನಿ ಅಷ್ಟೇ ಬಿಟ್ರೆ ನಾನು ಯಾವತ್ತೂ ರಿಲ್ಯಾಕ್ಸ್ ಆಗೋನಲ್ಲ. ಜನ ಕೊಟ್ಟಿರೋ ಜವಾಬ್ದಾರಿ ನನಗೆ ಗೊತ್ತಿದೆ. Kannada ಚಿತ್ರರಂಗ ನಾನು ಹೇಳೋದಷ್ಟೇ, ಫಸ್ಟ್ ನೆಗೆಟಿವ್ ಮೈಂಡ್ ಸೆಟ್ ಅಲ್ಲಿ ಇರಬಾರ್ದು. ಯೋಚನೆ ಮಾಡಿ ನೋಡಿ, ಬೇರೆ ಬೇರೆ ಕಾರಣಗಳಾಗಿದೆ. OTT revolution ಆಗಿದೆ. ಆಮೇಲೆ ಯಾವಾಗ್ಲೂ ಚಿತ್ರರಂಗ ಹಂಗೆ ಇರುತ್ತೆ, ಒಳ್ಳೇದು ಕೆಟ್ಟದ್ದು ಬರ್ತಾ ಇರುತ್ತೆ ಸೀಸನ್ ಅಲ್ಲಿ. ನೀವು ಡೆವಲಪ್ ಆಗ್ಬೇಕು. ಏನ್ ಮಾಡ್ತಿದ್ದೀರಾ? ಇಲ್ಲ ಡೈರೆಕ್ಟರ್ಸ್ಗಳಿಗೆ ಅಪ್ಗ್ರೇಡ್ ಆಗೋದಕ್ಕೆ ಏನ್ ಅವಕಾಶ ಕೊಡ್ತಿದ್ದೀರಾ? ಅಥವಾ ಒಂದ್ ಸಿನಿಮಾ, ಈಗ ಪ್ರಶಾಂತ್ ಜೊತೆ ಎಕ್ಸಾಂಪಲ್ ತಗೋಣ, ಉಗ್ರಂ ಸಿನಿಮಾ ಸ್ಯಾಟಲೈಟ್ ರೈಟ್ಸ್ ಯಾರು ತಗೊಂಡ್ರು? ಅವ್ರ ಸಿನಿಮಾ ಸ್ಯಾಟಲೈಟ್ ರೈಟ್ಸ್ ಅವರೇ ಪ್ರೊಡ್ಯೂಸ್ ಮಾಡಿದ್ರು. ನನಗೊತ್ತು ಪ್ರಶಾಂತ್ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ. ಸ್ಯಾಟಲೈಟ್ ರೈಟ್ಸ್ ಯಾರು ತಗೊಳ್ದೆ ಒದ್ದಾಡ್ಕೊಂಡು ಆ ಪಿಕ್ಚರ್ ಎಷ್ಟು ಕಮ್ಮಿಗೆ ಯಾರೋ ಸೆಕೆಂಡ್ ಹ್ಯಾಂಡ್ ಮಧ್ಯದ ಮೀಡಿಯೇಟರ್ಗೆ ಮಾರಿದ್ರು ಅವ್ರು. ಏನಾಯ್ತು, ಒಬ್ಬ ಪ್ರಶಾಂತ್ ನೀಲ್ಗೆ KGF ಬಂದು ಆಮೇಲೆ ವರ್ಕ್ ಆಯ್ತು. ಆ ಟೈಮಲ್ಲಿ ನಾವೆಲ್ಲ ನಂಬಿ ಇದು ಮಾಡಿದ್ವಿ, ಅವ್ರ ಟ್ಯಾಲೆಂಟ್ ಇತ್ತು, ಆಯ್ತು. ಆ ಥರ ಲಾಸ್ ಆದಾಗ ಇನ್ನೊಬ್ಬ ಡೈರೆಕ್ಟರ್ ಬೇರೆ ಎಲ್ಲ ಹೋಗ್ಬಿಡ್ಬೋದಲ್ಲ ಇಂಡಸ್ಟ್ರಿನೇ ಬಿಟ್ಬಿಟ್ಟು. ಸೊ ಅದು ಯಾರ ಜವಾಬ್ದಾರಿ? ಇಂಡಸ್ಟ್ರಿ ಜವಾಬ್ದಾರಿ. ಸೊ ಯಾರ ಒಂದು ಪ್ರತಿಭೆ ಕಾಣಿಸ್ದಾಗ ಸಪೋರ್ಟ್ ಮಾಡಿ ಬೆಳೆಸ್ಕೋಬೇಕು. ಬೆಳೆದಿರೋರ್ನ ಇದು ಮಾಡಿ ಅದು ಮಾಡಿ ಅಂತ ನೋಡ್ಕೊಂಡು ಕೂತ್ಕೊಳ್ಳೋದಲ್ಲ, ಇನ್ನೂ ಒಂದಷ್ಟು ಹೊಸ ಇವ್ರುಗಳಿಗೆ ಸಪೋರ್ಟ್ ಮಾಡಬೇಕು ನನ್ನ.